ಮೋಹನ್ ರಾಜ್ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಹನ್ನೆರಡಕ್ಕೆ ನೋಟಿಸ್ ಕೊಟ್ಟು ಮೂರು ಗಂಟೆಗೆ ಬನ್ನಿ ಅಂದಿದ್ರು. ಎಸಿಪಿ ಸೇರಿ ನಾಲ್ವರಿಂದ ವಿಚಾರಣೆ ನಡೆಸಿದ್ರು. ದರ್ಶನ್ ಬಳಿ ಹಣವನ್ನ ಪಡೆದುಕೊಂಡಿದ್ದೆ, ಹಾಗಾಗಿ ವಾಪಸ್ ಕೊಟ್ಟಿದ್ದೇನೆ. ಲಿಖಿತ ರೂಪದಲ್ಲಿ ಎಲ್ಲವನ್ನು ಕೂಡ ಉತ್ತರಿಸಿದ್ದೇನೆ. ತನಿಖಾಧಿಕಾರಿಗಳು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ನನಗೆ ದರ್ಶನ್ ಅಂಬರೀಶ್ ಮನೆಯಲ್ಲಿ ಪರಿಚಯವಾಗಿದ್ದು, ತನಿಖಾ ಹಂತದಲ್ಲಿ ಇರೋದ್ರಿಂದ ನಾನು ಏನು ಹೇಳೋದಿಲ್ಲ. ನನ್ನ ಪಾತ್ರ ಕೊಲೆ ಕೇಸ್ನಲ್ಲಿ ಇಲ್ಲ. ಹಣದ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ದರ್ಶನ್ ಹತ್ತಿರ ಹಣ ತಗೊಂಡಿದ್ದೆ, ವಾಪಸ್ ಕೊಟ್ಟಿದ್ದೀನಿ. ಅವರದ್ದೇ ಹಣ ಅವರಿಗೆ ವಾಪಸ್ ಕೊಟ್ಟಿದ್ದೀನಿ. ವಿಚಾರಣೆ ಮುಗಿಸಿ ಹೊರಟ ಮೋಹನ್ ರಾಜ್ ಬಸವೇಶ್ವರ ನಗರ ಠಾಣೆಯಿಂದ ಹೊರಟಿದ್ದಾರೆ ಮೋಹನ್ ರಾಜ್.
ಇವತ್ತೇ ಬಂದಿದ್ದು. ಮೂರು ಗಂಟೆಗೆ ಬರಕ್ಕೆ ಕೇಳಿದ್ರು, ಮೂರು ಗಂಟೆಗೆ ಬಂದೆ. ತನಿಖಾಧಿಕಾರಿಗಳಾದಂಥ S P A C P Chandan sir, sub inspector Pradeep ಅವರು, ಬಸವರಾಜ್ ಅವರು, ಬಾಬಣ್ಣ ಅವರು, ನಾಲ್ಕು ಜನ ಕೇಳಿದಂಥ ಉತ್ತರಕ್ಕೆ ಸಂಪೂರ್ಣವಾಗಿ ಲಿಖಿತ ರೂಪದಲ್ಲಿ ಕೊಟ್ಟಿದ್ದೀನಿ.
ಸರ್, ಇಲ್ಲಿ camera.
ಸೈನ್ ಹಾಕಿ ಲಿಖಿತ ರೂಪದಲ್ಲಿ ಕೊಟ್ಟಿರುವಂಥ ಕೆಲಸ ಆಯ್ತು.
ಏನ್ ಏನ್ ಕಾರಣಕ್ಕೆ ಸರ್ ನಿಮ್ಮ ನಿಮ್ಮ ಪಾತ್ರ ಏನಿತ್ತು ಅಂತ ಹೇಳಿ ಕರೆದಿದ್ದು?
ಸರ್, ಯಾವ ವಿಚಾರ ಕರೆದಿದ್ರು? ಏನು
ಈ ಒಂದು ಕೊಲೆ ಕೇಸ್.
ಪಾತ್ರ ಕೊಲೆ ಕೇಸ್ದಲ್ಲ ಸರ್, ಅವ್ರೇನು ಪ್ರಶ್ನೆಗಳು ಕೇಳಿದ್ರು, ಆ ಕ್ಯಾಶ್ ಬಗ್ಗೆ ಏನು ಪ್ರಶ್ನೆ ಕೇಳಿದ್ರು ಅದಕ್ಕೆ ಉತ್ತರ ಕೊಟ್ಟಿದ್ರು.
ನೀವು ಕೊಟ್ಟಿದ್ದು ಏನಿದೆ ಅಂತ
ಸರ್, ದರ್ಶನ್ ಅವ್ರಿಗೆ ನಲವತ್ತು ಲಕ್ಷ ಕೊಟ್ಟರು ಅಂತ ಹೇಳ್ತಿದ್ರೆ
ನಾವು ತಗೊಂಡಿದ್ವಿ, ಮೂರು ತಿಂಗಳಿಂದ ಅದು ವಾಪಸ್ ಕೊಟ್ಟಿದ್ವಿ.
ಅಲ್ಲ, ನೀವು ದರ್ಶನ್ ಹತ್ರ ತಗೊಂಡಿದ್ದು ವಾಪಸ್ ಕೊಟ್ಟಿದ್ದು.
ಏನು ಯಾವ ವಿಚಾರಕ್ಕೆ
ಕ್ಲೀನಾಗಿ ಕೊಟ್ಟಿದ್ದೀನಿ ಸರ್. ಈಗ ತನಿಖೆ ಹಂತದಲ್ಲಿ ಇರೋದ್ರಿಂದ ನಾವು ಎಷ್ಟು
ಅಲ್ಲ ಅಲ್ಲ ಇಲ್ಲಿ
ಸರ್, ಎಕ್ಸಾಕ್ಟ್ ಅಮೌಂಟ್
ಹಣದ ವಿಚಾರ ಯಾವ
ಸರ್, ನೀವು
ಎಷ್ಟು ಕೊಟ್ಟಿದ್ರಿ ಸರ್?
ವಿಚಾರಕ್ಕೆ ಅಂತ
ದರ್ಶನ್ ಹತ್ರ ತಗೊಂಡಿದ್ರಿ ವಾಪಸ್ ಕೊಂಡ್ರಿ ಇದು ಕೊಟ್ಟಿದ್ರಿ ಅನ್ನೋದಲ್ಲ,
ಕ್ಯಾಶ್ ರೂಪದಲ್ಲಿ ಕೊಟ್ಟಿದ್ರಾ ಇಲ್ಲ ಹೆಂಗೆ ಸರ್?
ಹ್ಮ್
ಈ ಸಂದರ್ಭದಲ್ಲಿ ನೀವು ಅವ್ರಿಗೆ ಕೊಟ್ಟಿದ್ದೀರಾ ಅನ್ನುವಂಥ ಕಾರಣಕ್ಕೆ ನಿಮಗೆ ಕೊಟ್ಟಿರೋದು ಅಂತ.
ಇಲ್ಲ, ಅದು ಈಗ ನಿಮಗೆ ತನಿಖೆ ಹಂತದಲ್ಲಿದೆ, ಅದನ್ನೆಲ್ಲ ಲಿಖಿತವಾಗಿ ಕೊಟ್ಟಿದ್ದೀನಿ. ದಯವಿಟ್ಟು.
ಸರ್, ಯಾವ ಟೈಮಲ್ಲಿ ಕೊಟ್ಟಿದ್ರಿ?
ತುಂಬಾ ಹಳೆಯ ಸರ್.
ಅಲ್ಲ, ಈ ರೀಸೆಂಟ್ ಆಗಿ
ಅಲ್ಲ
ಅಲ್ಲ
ಇಲ್ಲ ಇಲ್ಲ, ಆ ಥರ
ಕೊಟ್ಟಿದ್ದರಿಂದ ಈ ಅಮೌಂಟ್.
ನೀವು ತಗೊಂಡಿದ್ದಲ್ಲ ಸರ್, ಅವ್ರು ಕೊಟ್ಟಿದ್ದು ದರ್ಶನ್ ಅವ್ರಿಗೆ ನೀವು ಯಾವಾಗ ಕೊಟ್ರಿ? ಅವ್ರು ಕೊಟ್ಟಾಗ ಏನು
ಅಲ್ಲ, ತಗೊಂಡಿದ್ದು
ಅವ್ರು ವಾಪಸ್ ಕೊಟ್ಟಿದ್ದು ಯಾವಾಗ?
ಸರ್, ಏನ್ ಉದ್ದೇಶ ಈಗ?
ಹಳೇದೆ, ಕೊಟ್ಟಿದ್ದು ಹಳೇದೆ.
ಅಲ್ಲ, ಸಿನಿಮಾ ವಿಚಾರವಾಗಿನ ಏನು ವ್ಯವಹಾರ?
ಯಾವ ಉದ್ದೇಶಕ್ಕೆ ಸರ್ ಹಣ ನೀವು ವಾಪಸ್ ಕೊಡ್ಬೇಕಾದ್ರೆ ನಿಮ್ಮನೇನಾದ್ರೂ ಕೇಳಿದ್ರ ಸರ್ ದರ್ಶನ್ ಹಣ ಕೊಡಿ ನನಗೆ ಅಂತ ಏನಾದ್ರು ಕೇಳಿದ್ರೆ, ನೀವಾಗ ನೀವೇ ಕೊಟ್ಟಿದ್ದೆ ಹೇಗೆ?
ಸಿನಿಮಾ ವಿಚಾರ ವೈಯಕ್ತಿಕವಾಗಿ ತಗೊಂಡಿದ್ದೆ, ವೈಯಕ್ತಿಕವಾಗಿ ವಾಪಸ್ ಕೊಟ್ಟಿದ್ದೆ. ಇಲ್ಲ ಇಲ್ಲ, ಅವ್ರದೇ ದುಡ್ಡನ್ನು ಅವ್ರು ಕೊಟ್ಟಿದ್ದಾರೆ.
ಅದೇ ಅವರಾಗ ಅವರೇ
ಸರ್ ಸರ್ ಸರ್
ಏಯ್.
ಕೇಳಿದ್ರೆ ಇಲ್ಲ ನೀವಾಗ ನೀವು ಕೊಟ್ರ ಸರ್ ಅದನ್ನ?
ಈಗ ನೀವು ತುಂಬಾ ದಿನಗಳಾಗಿತ್ತು, ನಾವು ಅವ್ರ ಹತ್ರ ತಗೊಂಡಿದ್ವಿ, ಇಸ್ಕೊಂಡಿದ್ದು, ಕೊಟ್ಟಿದ್ವಿ ಅಂತ ಹೇಳಿ ತುಂಬಾ ದಿನಗಳಾಗಿದ್ದು ಯಾಕೆ ನಿಮ್ಮ ಸಾಕಷ್ಟು ವ್ಯವಹಾರ ಮಾಡುವಂತ ದರ್ಶನ್ ಸುಮಾರು ಜನರ ಹತ್ರ ಮಾಡ್ತಾರೆ, ನಿಮ್ಮನ್ನ ಯಾಕೆ ನೋಟಿಸ್ ಮಾಡಿದ್ರು ಅಂತ?
ಮಾತಾಡಿ ಬಾ ಅಂತ ಹೇಳಿದ್ರು. ಇವತ್ತೆ ಬಂದು ಸಂಪೂರ್ಣವಾಗಿ ಲಿಖಿತವಾಗಿ ಎಲ್ಲ ಕೊಟ್ಟಿದ್ರು.
ಸರ್, ದರ್ಶನ್ಗೆ ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ ಸರ್?
ನಮ್ಗೆ ಎರಡ್ ಸಾವಿರದ ಹತ್ತು ಹನ್ನೊಂದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.